ನಮಸ್ಕಾರ ಗೈಸ್, ರೆಡಿ ಮಾಡೋಣ ಕಂಟಿನ್ಯೂ ಬ್ಲಾಗ್ನ. ಮಟನ್ ಸಾಂಬಾರಿಗೆ ಫಸ್ಟ್ ಅರಿಶಿನ ಈರುಳ್ಳಿಯಿಂದ ಅದನ್ನು ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಅಗ್ಗರಿಸಿ ಹಾಕಬೇಕು. ಯಾಕೆಂತಂದರೆ ಮಟನ್ ಆಗಲಿ, ಮಟನ್ ತಲೆಕಾಲು ಸಾಂಬಾರಾಗಲಿ ಯಾವುದಕ್ಕೆ ಆದರೆ ಈರುಳ್ಳಿ ಮತ್ತು ಅರಿಶಿನ ಎರಡನ್ನೂ ರುಬ್ಬಿ ಮಟನ್ ಸಾಂಬಾರಿಗೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ಅದರಲ್ಲಿರೋ ಏನೇ ಕಲಾಂಶ ಕೆಟ್ಟದ್ದು ಏನಿದ್ದರೂ ಅದು ಕಮ್ಮಿ ಆಗುತ್ತೆ. ನೆಕ್ಸ್ಟ್ ನೀಟಾಗಿ ತಲೆಕಾಲು ಮಾಂಸನ ನೀಟಾಗಿ ತೊಳ್ಕೊಳ್ಳೋಣ. ಮಟನ್ ಮತ್ತು ತಲೆಕಾಲು ಮಾಂಸ ಎರಡೂ ತಂದಿದ್ದರು, ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡೆ. ವಾಶ್ ನೋಡಿ ಎಷ್ಟು ಚೆನ್ನಾಗಿ, ಏನೇ ಆಗಲಿ ಉಪ್ಪು ಹಾಕಿ ತೊಳೆಯೋದ್ರಿಂದ ಮಟನ್ ಚಿಕನ್ ಎರಡೂ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಅಡುಗೆ ಸ್ಟಾರ್ಟ್ ಮಾಡೋಣ. ರುಬ್ಕೊಳ್ಳೋಣ ಅರಿಶಿನ ಈರುಳ್ಳಿ ಮತ್ತು ಅರಿಶಿನ ಈರುಳ್ಳಿನ. ಯಾಕೆಂತಂದರೆ ಮಟನ್ ಸಾಂಬಾರಿಗೆ ಅರಿಶಿನ ಈರುಳ್ಳಿ ಫಸ್ಟ್ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಬನ್ನಿ ರುಬ್ಕೊಳ್ಳೋಣ. ನೋಡಿ ರುಬ್ಕೊಂಡಿದ್ದಾಯಿತು. ನೆಕ್ಸ್ಟ್ ಒಂದು ಕುಕ್ಕರನ್ನ ಕಾಯಕ್ಕಿಡೋಣ. ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ಹತ್ರದಿಂದನೇ. ಒಂದು ಖಾಲಿ ಕುಕ್ಕರನ್ನು ತಗೊಳ್ಳೋಣ. ತಗೊಂಡು ಗ್ಯಾಸ್ ಸ್ಟವ್ ರೆಡಿ ಮಾಡೋಣ Briyani. ಬನ್ನಿ ಗೈಸ್, ಸ್ಟಾರ್ಟ್ ಮಾಡೋಣ. ಮಸ್ತು ಸ್ಟವ್ನ ಹಚ್ಚಿ ನೆಕ್ಸ್ಟ್ ಸನ್ಫ್ಲವರ್ ಆಯಿಲ್ನ ಬಳಸಿ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡಿರಿ. ಸನ್ಫ್ಲವರ್ ಆಯಿಲ್ನ ಹಾಕ್ತಾಯಿದ್ದೀನಿ, ಎಷ್ಟು ಬೇಕಷ್ಟು. ಯಾಕಂದರೆ ಮಟನ್ ಜಾಸ್ತಿ ಎಣ್ಣೆ ಕುಡಿಯಲ್ಲ, ಅದಕ್ಕೋಸ್ಕರ ಲೈಟಾಗಿ ಹಾಕೊಳ್ಳೋಣ ಎಣ್ಣೆನ. ನೋಡ್ಬೋದು ಎಣ್ಣೆ ಕಾಯ್ತಾ ಇದೆ. ಚೆನ್ನಾಗಿ ಎಣ್ಣೆ ಕಾಯಲಿ. ಚೆನ್ನಾಗಿ ಎಣ್ಣೆ ಕಾಯ್ದಾದ್ಮೇಲೆ ರುಬ್ಬಿಟ್ಟಿರ್ತೀವಲ್ಲ ಅರಿಶಿನ ಈರುಳ್ಳಿ, ಅದನ್ನು ಹಾಕೋಬೇಕು. ನೋಡಿ ಪವರೇ ಹೋಗ್ಬಿಡೋದು, ಅದಕ್ಕೆ ಬೇಗನೆ ನಮ್ಮ ಊರ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ಕರೆಂಟ್ ಬೇಗ ಹೋಗುತ್ತೆ. ಮಟನ್ನ ಅದಕ್ಕೆ ಹಾಕೊಳ್ಳೋಣ. ಚೆನ್ನಾಗಿ ತೊಳೆದು ಇಟ್ಕೊಂಡಿರೋ ಮಟನ್ನ ಅರಿಶಿನ ಈರುಳ್ಳಿ ಚೆನ್ನಾಗಿ ಬೇಯಲಿ ಫಸ್ಟು. ಚೆನ್ನಾಗಿ ಬೆಂದಾದಮೇಲೆ ನಾವು ತೊಳೆದು ಫಸ್ಟ್ ಮಸಾಲೆ ಐಟಮ್ನ ಹಾಕೊಳ್ಳೋಣ. ಯಾಕಂದರೆ ಬಿರಿಯಾನಿಗೆ ಫಸ್ಟ್ ಮಸಾಲೆ ಐಟಮನ್ನು ಅರಿಶಿನ ಈರುಳ್ಳಿ ಹಾಕ್ದಾಗಲೇ ಹಾಕ್ಬಿಟ್ಟಿದ್ರೆ ಒಳ್ಳೆ ಘಮ ಬರುತ್ತೆ. ಮಟನ್ನು ಮಸಾಲೆ ಐಟಮ್ನ ಘಮನ ಹಿಡಿದು ಬೆಂದಿರುತ್ತೆ. ಆವಾಗ Briyani ಒಳ್ಳೆ ಘಮ್ ಅಂತ ಇರುತ್ತೆ. ಅದಕ್ಕೆ ತೊಳೆದಿಟ್ಕೊಂಡಿರೋ ಚೆನ್ನಾಗಿರೋ ಎಳೆ ಮಾಂಸನ ಹಾಕೊಳ್ಳೋಣ. ಎಳೆ ಮಾಂಸನ ಹಾಕೋಣ. ಫಸ್ಟು Briyani ಮಾಡಬೇಕಾದ್ರೆ ಅರಿಶಿನ ಈರುಳ್ಳಿಲಿ ಫಸ್ಟು ಮಟನ್ನ ಚೆನ್ನಾಗಿ ಕೂಗಿಸ್ಕೋಬೇಕು. ಯಾಕಂದರೆ ಮಟನ್ ಬೆಂದಿರುತ್ತೆ ಸ್ವಲ್ಪ. ಬಿರಿಯಾನಿಗೆ ಮಟನ್ ಸ್ವಲ್ಪ ಬೆಂದಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಅರಿಶಿನ ಈರುಳ್ಳಿಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಲಾವ್ ಎಲೆ ಎಲ್ಲ ಹಾಕಿದೆ ಮಟನ್ ಬಿರಿಯಾನಿಗೆ. ನೋಡಿ ಅಳತೆ ತಕ್ಕಷ್ಟು ನೀರು, ಅಂದರೆ ನೀರು ಜಾಸ್ತಿ ಹೋದ್ರಷ್ಟು ಅಕ್ಕಿ ಹಾಕುವಾಗ ಕಮ್ಮಿ ಹಾಕ್ಬೋದು. 3 ವಿಸಿಲ್ 4 ವಿಸಿಲ್ ಕೂಗಿಸ್ಕೋಬೇಕು. ಮಟನ್ ಚೆನ್ನಾಗಿ ಬೆಂದಿದ್ರೆ Briyani ತುಂಬಾ ಚೆನ್ನಾಗಿ ಬಂದಿರುತ್ತೆ. ಅದಕ್ಕೆ ನಾನು 3 ವಿಸಿಲ್ ಹಾಕಿಸ್ತೀನಿ. 3 ವಿಸಿಲ್ ಹಾಕಿಸ್ಕೋಬೇಕು.
ಬನ್ನಿ ಗೈಸ್, ಬೇರೆ ಐಟಮ್ ಮಸಾಲೆ ಐಟಮ್ನ ರೆಡಿ ಮಾಡೋಣ. ನೆಕ್ಸ್ಟ್ ಅದು ರೆಡಿ ಆಯಿತು. ನೆಕ್ಸ್ಟ್ ಇನ್ನೊಂದು ಕುಕ್ಕರಿಗೆ ತಲೆಕಾಲು ಮಾಂಸನೂ ಸೇಮ್ ಟು ಸೇಮ್ ಹಾಗೆ ಕೂಗಿಸ್ಕೋಬೇಕು. ಮಸ್ಟು ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆನ ಹಾಕಿ ಅದಕ್ಕೆ ನಾವು ಆವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಅರಿಶಿನ ಈರುಳ್ಳಿ, ಅದನ್ನು ಹಾಕೋಬೇಕು. ಯಾಕಂದರೆ ಎರಡಕ್ಕೂ ಸೇಮ್. ಏಕೆಂದರೆ ಅರಿಶಿನ ಈರುಳ್ಳಿ ಹಾಕೋದ್ರಿಂದ ಮಟನ್ ಸಾಂಬಾರಾಗಲಿ ತಲೆಕಾಲು ಸಾಂಬಾರಾಗಲಿ ಬೇರೆಯೇ ಲೆವೆಲ್ ಟೇಸ್ಟ್ ಕೊಡುತ್ತೆ. ಅದಕ್ಕೆ ರುಬ್ಬಿಟ್ಕೊಂಡಿರೋ ಅರಿಶಿನ ಈರುಳ್ಳಿನ ಹಾಕೋಣ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು. ನೆಕ್ಸ್ಟ್ ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ತಲೆಕಾಲನ್ನ ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಅದಕ್ಕೆ ಮಟನ್ ತೊಳೆದಿಟ್ಕೊಂಡಿರೋ ತಲೆಕಾಲು ಮಾಂಸನ ಹಾಕೊಳ್ಳೋಣ. ಈ ಕಡೆ ಕುಕ್ಕರ್ಗೆ ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕ್ಬಿಟ್ಟು ಕುಗ್ಸೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ Briyani. ಅದನ್ನು 3 ವಿಸಲ್ ಕುಗ್ಸೋಕ್ಕೆ ವಿಸಲ್ ಹಾಕ್ಬಿಟ್ಟೆ. 3 ವಿಸಲ್ ಆಗಲಿ ಅದು. ನೆಕ್ಸ್ಟ್ ಈ ಕಡೆ ತಲೆಕಾಲು ಮಾಂಸ ಇಟ್ಟಿದ್ವಲ್ಲ, ತಲೆಕಾಲು ಮಾಂಸನ ಕುಕ್ಕರ್ ಚೆನ್ನಾಗಿ ಕಾಯ್ತಾಯಿತ್ತು, ಚೆನ್ನಾಗಿ ಕುದಿ ಬರ್ತಾಯಿತ್ತು. ಅರಿಶಿನ ಈರುಳ್ಳಿಗೆ ತೊಳೆದಿಟ್ಕೊಂಡಿರೋ ತಲೆಕಾಲು ಮಾಂಸನ ಹಾಕೊಳ್ಳೋಣ. 1-1.5 kg ಅಷ್ಟು ಬಂದಿತ್ತು ತಲೆಕಾಲು ಮಾಂಸ ಅಂತ ಹೇಳ್ಬೋದು. ಎಳೆ ತಲೆಕಾಲು ಮಾಂಸ ಹಾಕ್ತಾಯಿದ್ದೀನಿ ನೋಡಿ.
ನನಗಂತೂ ತಲೆಕಾಲು ಸಾಂಬಾರು ಮಾಡೋಕ್ಕೆ ಬರ್ತಿರ್ಲಿಲ್ಲ. ಫಸ್ಟ್ ಅಮ್ಮ ಹೇಳ್ಕೊಟ್ಟಿದ್ರು ಈ ಥರ ಮಾಡು ಅಂತ ಫೋನ್ ಕಾಲಲ್ಲಿ. ಅದನ್ನು ಕೇಳಿಕೊಂಡು ಈ ಥರ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೆ. ಒಂದು ಕಡೆ ಮಟನ್ ಬಿರಿಯಾನಿಗೆ ರೆಡಿ ಮಾಡ್ತಾಯಿದ್ದೆ, ಇನ್ನೊಂದು ಕಡೆ ತಲೆಕಾಲು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೆ. ನೋಡಿ, ಚೆನ್ನಾಗಿ ದೇವರು ಹಾಕಿ ಉಪ್ಪು ಹಿಡಿದು ಉಪ್ಪು ಹಾಕಬೇಕು, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೆಂದಮೇಲೆ ಒಂದು ಕಡೆ ಮಟನ್ ಪಲಾವ್ ರೆಡಿ ಆಯ್ತಿತ್ತು, ಇನ್ನೊಂದು ಕಡೆ ಮಟನ್ ತಲೆಕಾಲು ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೆ. ಚೆನ್ನಾಗಿ ತಿರುವಾಕ್ತೆ, ಉಪ್ಪು ಒಳ್ಳೆ ಎಣ್ಣೆ ಎಲ್ಲ ಇಡಬೇಕಲ್ಲ ಅದಕ್ಕೆ. ಚೆನ್ನಾಗಿ ತಿರ್ದು ತಿರ್ದು ಬೇಯಿಸಬೇಕು. ಯಾಕಂತಂದರೆ ಅದನ್ನು 2 ವಿಸಲ್ ಕೂಗಿಸ್ಕೊಳ್ಳೋಣ, ಇಲ್ಲ 3 ವಿಸಲ್ 4 ವಿಸಲ್ ಎಷ್ಟು ಬೇಕೋ ಅಷ್ಟು ಕೂಗಿಸ್ಕೊಳ್ಳೋಣ. ನೆಕ್ಸ್ಟ್ ರುಬ್ಬಿರೋ ಮಸಾಲೆಗೆ ಒಂದೆರಡು ಟೊಮೊಟೊ, ಪುದೀನ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಅಂದರೆ ಟೊಮೊಟೊ ಕಮ್ಮಿ ಹಾಕಬೇಕು. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ತೆಂಗಿನಕಾಯಿ ತುರಿ, ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿ ತುರಿನ ಹಾಕೊಳ್ಳೋಣ. 1 ಕೆಜಿಗೆ ಒಂದಿಷ್ಟು ಅಂತ ಇರುತ್ತೆ, ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಪಲಾವ್ ಬೇಕು. ಪಲಾವ್ಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂದು 5-6 ಮೆಣಸಿನ್ಕಾಯಿ, 5-6 ಮೆಣಸಿನ್ಕಾಯಿ ಆದರೆ ಖಾರ ಇರೋ ನೋಡ್ಕೊಂಡು ಹಾಕಬೇಕು. ನೆಕ್ಸ್ಟು ಬೆಳ್ಳುಳ್ಳಿ, ಒಂದೆರಡು ಎಸ್ಲಷ್ಟು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ ಕಾಯಿ, ಲೈಟಾಗಿ ಕಾಯಿನ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಳ್ಳೋಣ. ಟೊಮೊಟೊ ಹಾಕೊಂಡ್ರೆ ಹಾಕೋಬೋದು, ಇಲ್ಲಾಂದರೆ ಮಸಾಲೆ ಹಾಕ್ತಿರ್ತೀವಲ್ಲ ಅದರಲ್ಲಿ ಹಾಕೋಬೋದು. ಒಂದು ಟೊಮೊಟೊ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅದರಿಂದ ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಪಲಾವ್ ಮತ್ತು ಮಟನ್ ತಲೆಕಾಲು ಸಾಂಬಾರಿಗೆ ಎರಡು ಕಡೆಗೂ ರುಬ್ಕೊಂಡಿರೋ ನೋಡಿ, ಈ ಥರ ಬಂತು ಮಸಾಲೆ ಐಟಮ್. ಅದನ್ನು ರುಬ್ಬಿ ಸೈಡಲ್ಲಿ ಇಟ್ಕೊಂಡಿರೋಣ. ನೆಕ್ಸ್ಟ್ ಪಲಾವ್ಗೆ ಟೊಮೊಟೊ, ಕೊತ್ತಂಬರಿ, ಪುದೀನ, ಈರುಳ್ಳಿ ಮೂರೂ ಕಟ್ ಮಾಡಿ ಇಟ್ಕೊಂಡಿರೋಣ. ಸ್ಲೈಸ್ ಸ್ಲೈಸ್ ಥರನಾದ್ರು ಕಟ್ ಮಾಡ್ಕೊಬೋದಿಲ್ಲ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕದಕ್ಕಾದರೂ ಕಟ್ ಮಾಡ್ಕೊಬೋದು. ನಾನು ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಜಾಸ್ತಿ ಹಾಕ್ಕೊಂಡು Briyani ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದು 3 ವಿಸಿಲ್ ಆಯಿತು. ಓಪನ್ ಮಾಡೋಣ, ಯಾವ ಥರ ಬೆಂದಿದೆ ಮಟನ್ ಅಂತ ಡೌಟ್ ಹೊಡಿತಿದೆ, ನೋಡೋಣ ಹೆಂಗೆ ಬಂದಿದೆ ಅಂತ ನೋಡೋಣ. ವಿಸಿಲ್ ಕೂಗಿಸ್ತಾ ಇದ್ದೀನಿ. ಇವಾಗ ಬೆಂದಿದೆ, ಮುಚ್ಚಳನ ತೆಗಿಯೋಣ. ಒಳ್ಳೆ ಘಮ ಬರ್ತಾಯಿದೆ ಗೈಸ್, ತುಂಬಾ ತುಂಬಾ ಚೆನ್ನಾಗಿ ಬೆಂದಿದೆ. ನೋಡ್ಬೋದು ನಿಮ್ಗೆ ಯಾವ ಥರ ತೋರಿಸ್ತಿದೆ ಅಂತ ನೋಡಿ. ಮಟನ್ ಯಾವ ಥರ ಎಣ್ಣೆ ನೀರೆಲ್ಲ ಬಿಟ್ಟು ನೀರು ಹಿಡಿದು ಉಪ್ಪು ಹಿಡಿದು ಹೆಂಗೆ ಚೆನ್ನಾಗಿ ಬೆಂದಿದೆ ಅಂತ. ನೆಕ್ಸ್ಟ್ ಒಂದು ಪೀಸ್ನ ತಗೊಂಡು ನೋಡ್ತೀನಿ ಬೆಂದಿದೆ ಏನು ಅಂತ. ನೆಕ್ಸ್ಟು ಬೆಂದಿತ್ತು ಚೆನ್ನಾಗಿ. ನೆಕ್ಸ್ಟ್ ಒಂದು ಪಾತ್ರೆಗೆ, ಅಂದರೆ ಬಿರಿಯಾನಿನ ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೆ ಖಾಲಿ ಪಾತ್ರೆನ ತಗೊಳ್ಳೋಣ. ತಗೊಂಡು ಅದನ್ನು ಕಾಯಕ್ಕಿಡೋಣ. ಅದು ಚೆನ್ನಾಗಿ ಕಾದ್ಮೇಲೆ ಸ್ಲೈಸಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕೊಳ್ಳೋಣ. ಫಸ್ಟ್ ಎಣ್ಣೆ ಹಾಕ್ಬಾರ್ದು, ಎಣ್ಣೆ ಹಾಕ್ತೇನೆ ಫಸ್ಟ್ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಆಮೇಲೆ ಎಣ್ಣೆ ಹಾಕಬೇಕು. ಎಷ್ಟು ಬೇಕು ಅಷ್ಟು ಎಣ್ಣೆ ಲೈಟಾಗಿ ಹಾಕೊಳ್ಳೋಣ ಎಣ್ಣೆನ ಬಿರಿಯಾನಿಗೆ.
ಎಣ್ಣೆನ ಹಾಕೊಂಡ್ಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಪಲಾವ್ ಎಲೆನ ಹಾಕೊಳ್ಳೋಣ. ಟೊಮೊಟೊ ಪಲಾವ್ ಎಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲೆ ಐಟಮ್ ಬೆಂದರೆ Briyani ಒಳ್ಳೆ ಸಖತ್ತಾಗಿ ಬರುತ್ತೆ Briyani. ಒಂದು ಕಡೆ ತಲೆಕಾಲು ಮಾಂಸ ಚೆನ್ನಾಗಿ ಬೇಯ್ತಾಯಿತ್ತು, ಇನ್ನೊಂದು ಕಡೆ ಮತ್ತು ನಾವು ರುಬ್ಬಿಟ್ಟಿರುವಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಲೈಟಾಗಿದ್ರೇ ಮಸಾಲೆ ಚೆನ್ನಾಗಿರುತ್ತೆ, ಅದಕ್ಕೆ ಸ್ವಲ್ಪ ಲೈಟಾಗಿ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಹಾಕೋತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಷ್ಟು ಅಳತೆ ಪ್ರಮಾಣ ಮಾಡಿಕೊಂಡು ನೀರನ್ನ ಹಾಕೋಬೇಕು, ಆವಾಗ Briyani ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು ಯಾವ ಥರ ಕಾಣಿಸ್ತಾ ಇದೆ ಅಂತ. ಒಳ್ಳೆ ಘಮನೂ ಬರ್ತಾಯಿತ್ತು. ಏನೇ ಮಾಡಿ ಮನಸ್ಸಿಂದ ಅಡುಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಮಸಾಲೆ ಪುಡಿನ ಹಾಕೋಣ ಅಂತ ಅಂದ್ಕೊಂಡೆ. ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಸ್ವಲ್ಪ ಚಿಕನ್ ಮಸಾಲ. ಯಾಕಂದರೆ Briyani ಏನೋ ಒಂಥರ ಟೇಸ್ಟ್ ಕೊಡುತ್ತೆ. ನಾನು ಯಾವಾಗಲೂ ಆ್ಯಡ್ ಮಾಡ್ತಾಯಿರ್ತೀನಿ. ನಾನು ಯಾವಾಗ Briyani ಮಾಡಿದ್ರೂ ಅಷ್ಟೇ, ಯಾವಾಗಲೂ ಒಂದೊಂದು ಸ್ಪೂನಷ್ಟು ಆ್ಯಡ್ ಮಾಡ್ತಾಯಿರ್ತೀನಿ. ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ನೆಕ್ಸ್ಟ್ ಸ್ವಲ್ಪ ಚಿಕನ್ ಮಸಾಲೆ ಎಷ್ಟು ಬೇಕಷ್ಟು ನಾನು ಸ್ವಲ್ಪ ಲೈಟಾಗಿ ಹಾಕ್ತಾಯಿದ್ದೀನಿ. ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ಹಾಕೋಬೋದು, ಹಾಕೊಂಡ್ರೆ ಹಾಕೋಬೋದು, ಇಲ್ಲ ಲೆಸ್ ಮಾಡ್ಕೋಬೋದು ನೀವು. ನೋಡಿ ಯಾವ ಥರ ಬಂದಿದೆ ಅಂತ.
ಈ ಕಡೆ ಬೆಂದಿರುವಂಥ ಮಟನ್, ನಾವು ಆವಾಗಲೇ ಅರಿಶಿನ ಈರುಳ್ಳಿಲಿ ಚೆನ್ನಾಗಿ ಬೇಯಿಸಿ ಮಾಡಿಕೊಂಡಿರೋ ಮಟನ್ನ ಹಾಕೋಣ. ಅದ್ರ ನೀರನ್ನು ಕೂಡ ಹಾಕ್ಬೋದು, ಯಾಕಂತಂದರೆ ಅದ್ರ ನೀರಲ್ಲಿ ರಸ ಎಲ್ಲ ಬಿಟ್ಟಿರುತ್ತಲ್ಲ, ಅದು ನೀರನ್ನು ಕೂಡ ಹಾಕಿ ಚೆನ್ನಾಗಿ ಮಟನ್ ಮತ್ತು ಮಸಾಲೆ ಐಟಮ್ನ ಚೆನ್ನಾಗಿ ತಿರುವಾಕೋಣ, ಚೆನ್ನಾಗಿ ಫ್ರೈ ಇದು ಮಾಡೋಣ. ಆಮೇಲೆ ಟೇಸ್ಟ್ ನೋಡಿದೆ, ಉಪ್ಪು ಹುಳಿ ಎಲ್ಲ ಚೆನ್ನಾಗಿತ್ತು. ನೆಕ್ಸ್ಟ್ ಅದಕ್ಕೆ ಲೈಟಾಗಿ ಉಪ್ಪು ಹಾಕೋಣ, ಯಾಕಂದರೆ ಆವಾಗಲೇ ಮಟನ್ಗೆ ಉಪ್ಪಾಕಿ ಬೇಯಿಸಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ಅಳತೆ ನೋಡಿಕೊಂಡು ಉಪ್ಪು ಹಾಕೊಳ್ಳೋಣ. ಯಾಕಂತಂದರೆ ಆವಾಗಲೂ ಹಾಕಿದ್ದೇವಲ್ಲ, ಲೈಟಾಗಿ ಉಪ್ಪನ್ನ ನೋಡ್ಕೊಂಡು ಹಾಕೋಬೇಕು. ನೆಕ್ಸ್ಟ್ ಇದು ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಕುದಿ ಬರಬೇಕು. ತಲೆಕಾಲು ಮಾಂಸನ 3 ವಿಸಲ್ 4 ವಿಸಲ್ ಕೂಗಿಸ್ಕೊಳ್ಳೋಣ. ನೆಕ್ಸ್ಟ್ ಈ ಕಡೆ ಮಸಾಲೆ ಐಟಮ್ ಮಟನ್ ಎಲ್ಲ ಚೆನ್ನಾಗಿ ಬೆಂದಿತ್ತು. ಉಪ್ಪನ್ನು ನೋಡಿದೆ ಯಾವ ಥರ ಬಂದಿದೆ ಅಂತ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ನೆಕ್ಸ್ಟ್ ಇವಾಗ ಅದಕ್ಕೆ ಅಕ್ಕಿಯನ್ನು ಹಾಕೋಣ. ಎಷ್ಟು ಬೇಕೋ ಅಷ್ಟು ಅಕ್ಕಿ, ಒಂದು ಲೋಟ ಇಲ್ಲ 2 ಲೋಟ, ಎಷ್ಟು ಅಕ್ಕಿ ಹಾಕ್ತೀವಿ ಅಷ್ಟು 2 ಲೋಟ ಅಕ್ಕಿಯನ್ನು ಹಾಕೊಳ್ಳೋಣ. ಅಮ್ಮ ಬರ್ತೀನಿ ಅಂದಿದ್ರು, ಅದಕ್ಕೋಸ್ಕರ ಇದೆಲ್ಲ ರೆಡಿ ಮಾಡ್ತಾಯಿದ್ದೆ. ಆಮೇಲೆ ನಮಗಂತೂ ಮನೆ ಯಾವಾಗಲೂ ನೀಟಾಗಿರ್ಬೇಕು, ಯಾವಾಗಲೂ ಒರೆಸ್ತಾ ಇರ್ತೀನಿ. ಒಂಚೂರು ಕಸ ಕಡ್ಡಿ ಇದ್ರೂ ಆಗಲ್ಲ ನನಗಂತೂ. ಇದಂತೂ ಹೆಣ್ಮಕ್ಳಿಗೆ ಒಂದು ಚಾಳಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ರೆಡಿ ಆಯಿತು ನೋಡಿ. ಇದು ಮಾತ್ರ ಯಾವಾಗಲೂ ಕೈ ಸುಟ್ಕೊಂಡ್ರೂ ಪರವಾಗಿಲ್ಲ, ನಾವು ಅದನ್ನು ಮಾತ್ರ ಬಿಡಲ್ಲ. ನೆಕ್ಸ್ಟು ತಿರುವಾಕ್ತಾಯಿದ್ದೆ.
ರೈಸ್ ಬಾತ್ನ ರೆಡಿ ಮಾಡೋಣ. ನೆಕ್ಸ್ಟ್ Briyani ನೋಡಿ, ಅಕ್ಕಿ ಹಾಕಿ Briyani ರೆಡಿ ಆಗ್ತಾಯಿದೆ. ಚೆನ್ನಾಗಿ ಬಿಸಿ ಬಿಸಿ Briyani ತಿನ್ನೋಕ್ಕೆ ರೆಡಿ ಆಗುತ್ತೆ. ಯಾವಾಗಲೂ ಅದು ಕುದಿ ಬರ್ತಾ ಇರುತ್ತೆ ನೋಡಿ, ಒಳ್ಳೆ ಘಮ ಕಲರ್ ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ಅದಕ್ಕೆ ನಾನು ದಮ್ ಕಟ್ಟಬೇಕಾದ್ರೆ ಹೀಗೆ ನಾನು ಯಾವ ಬಾತ್ ಮಾಡಿದ್ರು ಅಷ್ಟೇ, ರೈಸ್ ಬಾತ್ ಏನೇ ಮಾಡಿದ್ರು ಅಷ್ಟೇ, ಈ ಥರನೇ ನಾನು ದಮ್ ಕಟ್ತೀನಿ. ಒಂದು ತಟ್ಟೆನ ಮುಚ್ಕಾಕ್ತೀನಿ. ಅದಕ್ಕೆ ಅಳತೆ ಪ್ರಮಾಣ ತಟ್ಟೆನ ಮುಚ್ಕಾಕಿ ಅದ್ರ ಮೇಲೆ ಕುಟಾಣಿ ಕಲ್ಲನ್ನ ಮಡಗ್ಬಿಡ್ತೀನಿ. ಅದೇ ದಮ್ ಕಟ್ತೀನಿ ನಾನು, ಬೇರೆ ಯಾವ ರೀತಿಯೂ ಮಾಡಲ್ಲ. ಈ ರೀತಿ ಮಾಡಿದ್ರೆ ಬೇಗ ದಮ್ ಕಟ್ಟಿ Briyani ರೆಡಿ ಆಗುತ್ತೆ. ನೋಡ್ಬೋದು, ದಮ್ ಕಟ್ಟಿ ಆಯಿತು. ಒಂದು 5 ಮಿನಿಟಲ್ಲಿ Briyani ರೆಡಿ ಆಗಿರುತ್ತೆ. ಅಷ್ಟು ಪಾಪು ಒಳಗಡೆ ಬಂದಳು, ಅವಳ ಜೊತೆನೂ ಸ್ವಲ್ಪ ಆಟ ಆಡ್ತಾ ನನ್ನ ಮಗಳನ್ನ ಮುದ್ದಾಡ್ತಾಯಿದ್ದೆ. ಅವಳು ವಿಡಿಯೋ ನೋಡ್ತಾಯಿದ್ಲು, ಅಮ್ಮ ಅಮ್ಮ ಅಂತಾಯಿದ್ಲು. ನಾನು ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಅದು ಮಾಡೋದೆ ನೋಡಿ. 5 ನಿಮಿಷ ಆಯಿತು. ನೋಡೋಣ Briyani ಯಾವ ಥರ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ ಮಟನ್ Briyani, ಬಿಸಿ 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 ಮಟನ್ Briyani ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ. ವಾವ್, ಸೂಪರಾಗಿ ಕಾಣಿಸ್ತಾ ಇದೆ. ವಾವ್, ಪೀಸಸ್ಸು ಅಷ್ಟೇ ಚೆನ್ನಾಗಿ ಬೆಂದಿದೆ ಅಂತ ಕಾಣಿಸ್ತಾ ಇದೆ. ಅಷ್ಟಕ್ಕೆ ನಮ್ಮಮ್ಮ ಬಂದಿದ್ದಾರೆ ಅಂತ ನಮ್ಮ ಪುಟ್ಟಿ ಹೇಳಿದ್ಲು, ಹೊರಗಡೆ ಹೋಗ್ತಾ ಇದ್ದೀನಿ, ನಮ್ಮಮ್ಮ ಬರ್ತಾ ಇದ್ದಾರಂತೆ ರೋಡಲ್ಲಿ ಅಂತ. ನನ್ನ ಮಗಳು ಹೋಗ್ತಾ ಇದ್ದಾಳೆ ನೋಡಿ. ನೋಡಿ, ರೋಡ್ ಹತ್ರ ನಮ್ಮಮ್ಮ ನಡ್ಕೊಂಡು ಬರ್ತಾ ಇದ್ದಾರೆ. ಏನೇ ಹೇಳಿ ಹೆಣ್ಮಕ್ಳಿಗೆ ಅಮ್ಮ ಬರ್ತಾರೆ ಅಂತಂದರೆ ಏನೋ ಒಂಥರ ಸಂತೋಷ. ಅದೇ ನೋಡಿ, ಅವ್ಳ ಮೊಮ್ಮಗಳು ಯಾವ ಥರ ಓಡೋಯ್ತಿದ್ದಾಳೆ ಅಂತ. ಅಮ್ಮ ಅಂದರೆ ತುಂಬಾ ಇಷ್ಟ ಅವ್ರಿಗೂ ಅಷ್ಟೇ, ಮೊಮ್ಮಗಳು ಅಂದರೆ ತುಂಬಾ ಇಷ್ಟ. ವಾರಕ್ಕೊಂದ್ಸರಿ ಬರ್ತಾರೆ ನೋಡೋಕ್ಕೆ. ಮುದ್ದಾಡ್ತಾರೆ. ನನಗಂತೂ ಅವರಿಬ್ಬರನ್ನ ನೋಡಿ ತುಂಬಾ ಖುಷಿ ಆಯಿತು. ಒಂದು ನನಗೆ ಜನ್ಮ ಕೊಟ್ಟಿರೋಳು, ಇನ್ನೊಂದು ನಾನು ಜನ್ಮ ಕೊಟ್ಟಿರೋಳು, ಒಂದೇ ಪ್ರೇಮಲ್ಲಿದ್ದಾರೆ. ಅವ್ರಿಗಂತೂ ತುಂಬಾ ಸಂತೋಷ. ನನ್ನ ಮಗಳು ಅಷ್ಟೇ, ಅವ್ರ ಅಮ್ಮನ ನೋಡಿ ತುಂಬಾ ಖುಷಿ ಪಡ್ತಾಯಿದ್ಲು. ನೋಡಿ, ನಾನು ಅಷ್ಟೇ ವಿಡಿಯೋ ಮಾಡಮ್ಮ ಅಂತ ಹೇಳ್ತಾಯಿದ್ದೆ, ಬೊಮ್ಮ ಅಂತ. ನನ್ನ ಸಂತೋಷ ನೋಡಿ, ನಮ್ಮ ಅಮ್ಮನ ನೋಡಿ ತುಂಬಾ ಖುಷಿ ಆಯಿತು ನನಗೆ. ನಾನು ನಮ್ಮ ಅಮ್ಮ ಮಗಳು ಒಂದು ಫೋಟೋ ತಗೊಳ್ಳೋಣಮ್ಮ ಅಂದ್ಬಿಟ್ಟು ಫೋಟೋ ತಗೋತಾಯಿದ್ರು. ನೆಕ್ಸ್ಟ್ ಅಮ್ಮನ ಒಳಗಡೆ ಕರ್ಕೊಂಡೋದೆ. ಒಳಗಡೆ ಕರ್ಕೊಂಡೋಗಿ ಮಾಡಿರೋ ಬಿರಿಯಾನಿನ ಹಾಕ್ಕೊಂಡೆ. ಅಮ್ಮ ತಿನ್ನಮ್ಮ ಬಿರಿಯಾನಿನ ಅಂತ ಫಸ್ಟ್ ಅವ್ರ ಕೈಲೇ ಟೇಸ್ಟ್ ಮಾಡಿಸ್ದೆ, ಯಾವ ಥರ ಬಂದಿದೆ Briyani ಅಂತ. ಅವ್ರು ಫಸ್ಟ್ನೇ ತುತ್ತು ಯಾವತ್ತಿದ್ರೂ ನನ್ನ ಮಗಳಿಗೆ ಇಲ್ಲ ನನಗೆ ನೀಡ್ತಾ ಇರ್ತಾರೆ, ನನ್ನ ಮಗಳಿಗೆ ತಿನ್ನಿಸ್ತಾಯಿದ್ರು.
ನನ್ನ ಮಗಳು ಬಿಸಿ ಬಿಸಿ ಇತ್ತಲ್ಲ, ಅದಕ್ಕೆ ಬೇಡ ಬೇಡ ಅಂತಿದ್ಲು. ಅಮ್ಮನ ತಿನ್ನಮ್ಮ, ಟೇಸ್ಟ್ ಹೇಗಿದೆಯಮ್ಮ ಅಂತ ಕೇಳ್ತಾಯಿದ್ದೆ. ಅದಕ್ಕೆ ಅವರು ಈ ಥರ.
ಲವಣವು ಸರಿ ಇದೆಯೇ?
ಏನೋ ಕೆಟ್ಟ ಮಾತಾಡ್ತಾನೆ.
ಉಪ್ಪು ಸರಿಯಾಗಿದೆಯೇ ಎಂದೆ.
ಓ, ಅದಾ ಸರಿಯಾಗದೆ.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ. ಲೇ, ಇಳಿಗಲ್ಲ ಒಂಥರ ಇಲ್ಲೇ.
ನನ್ನ ಮಗಳೂ ಕೇಳ್ತಿದ್ದೆ ಹೆಂಗಿದೆ ಟೇಸ್ಟು ಅಂತ. ಅವಳು ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ಲು. ಅವಳು ಸ್ವಲ್ಪ ಸ್ವಲ್ಪ ತಿಂತಾಯಿದ್ಲು. ಅವಳ ಜೊತೆ ಆಟ ಆಡ್ಕೊಂಡು ಅಮ್ಮ ಬಿರಿಯಾನಿನ ತಿಂತಾಯಿದ್ರು. ನಾನು Briyani ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಅವಳನ್ನ ನೋಡಿಕೊಂಡು ಅವಳ್ದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಹೇಗಿದೆ ಅಮ್ಮ ಟೇಸ್ಟು ಅಂತ ಕೇಳಿಕೊಂಡು ಅವಳು ಒಂದೊಂದು ಸ್ವಲ್ಪ ಅಮ್ಮನ ಹತ್ರ ತಿನ್ನಿಸ್ತಾಯಿದ್ಲು. ಅಮ್ಮ ತಿನ್ನಿಸ್ತಾ ಇದ್ದಿದ್ರು. ನಾನು ತಿನ್ನೋಣ ಅಂದ್ಬಿಟ್ಟು ಅವಳನ್ನ ಕೇಳ್ತಿದ್ದೆ, ಯಾವ ಥರ ಚೆನ್ನಾಗಿದೆ ಅಮ್ಮ ಚೆನ್ನಾಗಿದೆ ಅಂತ. ಅವಳು ಸೂಪರ್ ಅಂತ ಇದ್ಲು. <laughs> ಅವಳಿಗೆ ಹೇಳೋಕ್ಕೆ ಬರೋಲ್ಲ ನನ್ನ ಮುದ್ದಾಣಿ. ನೆಕ್ಸ್ಟ್ ರೆಡಿಯಾಗಿತ್ತು Briyani. ನೋಡಿ ಯಾವ ಥರ ಶೇಪ್ ಕೊಟ್ಟಿದ್ದೀನಿ ಅಂತ. ಸೂಪರಾಗಿತ್ತು ಅಂತಲೇ ಹೇಳ್ಬೋದು Briyani. ನೋಡಿ ಯಾವ ಥರ ಬಂದಿದೆ ಅಂತ Briyani. ರೈಸು ಅಷ್ಟೇ ತುಂಬಾ ಚೆನ್ನಾಗಿ ಬೆಂದಿತ್ತು. ಬಿರಿಯಾನಿಗೆ ಯಾವ ಲೆವೆಲಿಗೆ ಬೇಕೋ ಆ ಥರ ಬೆಂದಿತ್ತು ಬಿರಿಯಾನಿಗೆ. ನೆಕ್ಸ್ಟ್ ನಾವು ಟೇಸ್ಟ್ ಮಾಡೋಣ, ಯಾವ ಥರ ಬಂದಿದೆ ಅಂತ ಹೇಳ್ತೀನಿ ಬಿರಿಯಾನಿನ. ಬಿರಿಯಾನಿನ ಟೇಸ್ಟ್ ಮಾಡ್ತೀನಿ ಯಾವ ಥರ ಬಂದಿದೆ ಅಂತ. ಕಣ್ರಿ, ತುಂಬಾ ಸಖತ್ತಾಗಿ ಬಂದಿದೆ Briyani ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯಿತು. ಪೀಸಸ್ಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ಫಸ್ಟೇ 2 ವಿಸಿಲ್ ಕೂಗ್ಸಿದ್ವಲ್ಲ, ಅದಕ್ಕೆ Briyani ಮಟನ್ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. Thank you for watching.